ಮೊದಲನೇದಾಗಿ ರಾಜ್ಯದ ಹಿರಿಯ ರಾಜಕಾರಣಿಗಳ, ಮಾಜಿ ಮಂತ್ರಿಗಳಾದಂಥ ದಿವಂಗತ ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ, ಮಾಧ್ಯಮದ ಎಲ್ಲ ಸಹೋದರರಿಗೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಪ್ರೆಸ್ ಮೀಟನ್ನು ಕರೆದಿದ್ದಕ್ಕೆ, ಎಲ್ಲರೂ ತಾವು ಇಲ್ಲಿ ಬಂದಿದ್ದಕ್ಕೆ ಒಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಮತ್ತು ಪಕ್ಷದ ವಕ್ತಾರೆಯಾಗಿ ತಮಗೆಲ್ಲರಿಗೂ ಸ್ವಾಗತವನ್ನು ಮಾಡ್ತಾ, ನನಗೆ ಸುಮಾರು ಜನ ನನ್ನ ಅಣ್ಣ ತಮ್ಮಂದ್ರು ಕೇಳಿದರು, ಏನು ಮೇಡಮ್ ಪ್ರೆಸ್ ಮೀಟು ಅಂತ ಹೇಳಿ. ರಾಜ್ಯದ ರಾಜಕಾರಣ, ದೇಶದ ಒಂದು ರಾಜಕಾರಣ ಇರ್ಬೋದು, ಅಥವಾ ಇಡೀ ವಿಶ್ವನೇ ಇವತ್ತು ತಲೆ ತಗ್ಗಿಸುವಂಥ ಒಂದು ಘಟನೆ, ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ಕೆಲಸ ಇವತ್ತು ನಮ್ಮ ರಾಜ್ಯದಲ್ಲಿ ಆಗಿದೆ ಅಂತಂದರೆ ನಿಜವಾಗ್ಲೂ ನಮಗೆಲ್ಲ ಭಾಳಷ್ಟು ಖೇದ ಅನ್ಸುತ್ತೆ. ತಮಗೆಲ್ಲ ಗೊತ್ತಿದೆ, ಕೆಲವು ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಏನು ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ಹರಿದಾಡ್ತಿರುವಂಥ ವಿಡಿಯೋ ತುಣುಕುಗಳು, ನ್ಯೂಸು ತಾವು ಎಲ್ಲ ಮಾಧ್ಯಮದಲ್ಲಿ ನಿನ್ನೆಯಿಂದ ಕೂಡ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಇದು ಬಹುಶಃ ನಮ್ಮ ರಾಜ್ಯಕ್ಕೆ ಒಂದು ತಲೆ ತಗ್ಗಿಸುವಂಥ ಕೆಲಸ ಇವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಈ ಎಲ್ಲ ವಿಚಾರವನ್ನು ಮುಂಚೆನೆ ದೇವರಾಜ್ ಗೌಡ ಅಂತ ಹೇಳಿ ಒಬ್ಬರು ಹಾಸನದ BJPಯ ನಾಯಕರು, ಈ ರೀತಿ ಅವ್ರು ಇದ್ದಾರೆ, ಅವರನ್ನು ನೀವು ಮೈತ್ರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಅವರಿಂದ ನಮ್ಮ ಪಕ್ಷಕ್ಕೆ ಹಾನಿ ಆಗುತ್ತೆ ಅಂತ ಹೇಳಿ ಏನು BJP ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವ್ರನ್ನ ಖುದ್ದಾಗಿ ಭೇಟಿಯಾಗಿ ಡಿಸೆಂಬರ್ನಲ್ಲಿನೇ ಅವರ ಗಮನಕ್ಕೆ ಈ ಎಲ್ಲ ವಿಚಾರಗಳನ್ನ ತೆಗೆದುಕೊಂಡು ಬಂದಿದ್ರು ಹಾಸನದ ದೇವರಾಜಗೌಡ ಅನ್ನುವಂಥ BJP ನಾಯಕರು. ಆದರೂ ಕೂಡ ಇದೆಲ್ಲ ಅವ್ರಿಗೆ ಮುಂಚೆನೇ ಗೊತ್ತಿದ್ರೂ ಕೂಡ ತಮ್ಮ ರಾಜಕೀಯ ಲಾಭಕ್ಕೋಸ್ಕರನೋ ಏನು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂಥ ನಾರಿ ಶಕ್ತಿ ನಾರಿ ಸನ್ಮಾನ ಅನ್ನುವಂಥ BJP ಪಕ್ಷದವರು ಮೈತ್ರಿ ಮಾಡಿಕೊಂಡ್ರು. ಅಮಿತ್ ಶಾ ಅವರು ಮೈಸೂರು ಪ್ರವಾಸದಲ್ಲಿದ್ದಾಗ ಏನು ಪ್ರೀತಮ್ ಗೌಡ ಅಂತ ಏನು ಹಾಸನದ ಮಾಜಿ ಶಾಸಕರಿದ್ರು, RT Ramaswamy ಅಂತ ಏನು ಮಾಜಿ ಶಾಸಕರು, ಮುಂಚೆ ಅವರು JDSನಲ್ಲಿದ್ದರು, ಈಗ BJP ಇದ್ದಾರೆ. ಅವರು ಕೂಡ ಖುದ್ದಾಗಿ ಅಮಿತ್ ಶಾಜಿ ಅವರಿಗೆ ಭೇಟಿಯಾಗಿ ಈ ಎಲ್ಲ ವಿಚಾರಗಳನ್ನು ಅವರಿಗೆ ತಿಳಿಸ್ತಾರೆ. ಅಮಿತ್ ಶಾ ಅವ್ರಿಗೂ ಇದ್ರ ಮುಂಚೆನೇ ಪ್ರಜ್ವಲ್ ರೇವಣ್ಣ ಅವರ ಕರ್ಮಕಾಂಡ ಕಾಮಕಾಂಡ ಎಲ್ಲ ಮುಂಚೆನೇ ಗೊತ್ತಿರುತ್ತೆ. ಇಷ್ಟೆಲ್ಲ ಹೇಳ್ತಾ ಇರುವಂಥ, ಇಷ್ಟೆಲ್ಲ ಆದರೂ ಕೂಡ BJPಯವರು JDS ಅವ್ರ ಜೊತೆ ಮೈತ್ರಿ ಮಾಡುತ್ತೆ. ಇವತ್ತೇನಾಗಿದೆ? ಇವತ್ತು ಸುಮಾರು ನೂರಾರು ಮಹಿಳೆಯರು ಯಾವ ಒತ್ತಡಕ್ಕೆ ಅವ್ರು ಹೋಗಿದಾರೋ, ಯಾಕಂದ್ರೆ ಅಧಿಕಾರದಲ್ಲಿದ್ದಂಥವ್ರು ಅವರೆಲ್ಲ, ರೇವಣ್ಣ ಅವರು, ಪ್ರಜ್ವಲ್ ರೇವಣ್ಣ ಅವರು ಸಂಸದರು, ಭಾರತ ದೇಶದ ಒಂದು ಸಂಸದರು ಅವರೇನು ತಮ್ಮ ಅಧಿಕಾರದ ದರ್ಪವನ್ನು ತೋರಿಸಿ ಮಹಿಳೆಯರಿಗೆ ಈ ರೀತಿ ಎಲ್ಲ ಮಾಡಿದ್ರು, ಅಥವಾ ಇನ್ಯಾವುದಾದ್ರೂ ಆಸೆ ಆಮಿಷಗಳನ್ನು ಒಡ್ಡಿ ಈ ರೀತಿ ಮಾಡಿದ್ರು. ಇವತ್ತು ನೂರಾರು ಮಹಿಳೆಯರ ಈ ಒಂದು ವಿಡಿಯೋಗಳು, ಸುದ್ದಿಗಳನ್ನು ನೋಡಿದ್ರೆ ಅವರು ಜೀವಂತವಾಗಿ ಅವರನ್ನು ಕೊಲೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಯಾರೊಬ್ಬ BJP ನಾಯಕರು ಭಾಳ ದೊಡ್ಡದಾಗಿ ಮಾತನಾಡ್ತಾರೆ. ಮೊನ್ನೆ ತಮಗೂ ಗೊತ್ತಿದೆ, ಆಗ್ಬಾರ್ದಂಥ ಒಂದು ಘಟನೆಯನ್ನು ನಾವು ಎಲ್ಲರೂ ಕಾಣಿಸಿದ್ದೀವಿ. ಆ ಹುಬ್ಬಳ್ಳಿಯ ಘಟನೆಯನ್ನ ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿ, ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ಏನು ಹೋರಾಟವನ್ನು ಮಾಡಿದಂಥ ಧೀಮಂತ BJP ನಾಯಕರಿಗೆ ಯಾಕೆ ಈ ನೂರಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇರೋದು ಕಾಣಿಸ್ತಾ ಇಲ್ಲ? ಅಥವಾ ಇವರು ಜಾನ ಕಿವುಡ ಜಾನ ಕುರುಡ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಆ ರೀತಿ ಇವರು ಅದನ್ನ ಮುಚ್ಚಲಿಕ್ಕೆ ಏನಾದರೂ ಹೋಗ್ತಾ ಇದ್ದಾರಾ? ಇವತ್ತು ನಾನು ಜೀವಂತ ಕೊಲೆ, ಜೀವಂತ ಸಮಾಧಿ ಆ ಮಹಿಳೆಯರದು ಅಂತ ಹೇಳಿದೆ. ನಾನು ಮಾಧ್ಯಮದವ್ರಿಗೂ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಮತ್ತು ಸಮಾಜದ ಎಲ್ಲರಿಗೂ ಕೂಡ, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋಗಳನ್ನು, ಈ ತುಣುಕುಗಳನ್ನು ಯಾರು ಹರಿಬಿಡ್ತಾ ಇದ್ದಾರೆ, ಒಬ್ಬ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಹೇಳಲಿಕ್ಕೆ ಬಯಸ್ತೇನೆ, ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಇದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುತ್ತೆ. ಆ ಮಹಿಳೆಯರು ಯಾವ ರೀತಿನ ಬದುಕಬೇಕು? ಇದನ್ನೆಲ್ಲ ನೋಡಿದಾಗ ನನಗೆಲ್ಲೋ ಒಂದು ಕಡೆ ಅನಿಸುತ್ತೆ, ಮೊನ್ನೆ ತಾವು ಕೂಡ ನೋಡಿದ್ರಿ, ಜಗದೀಶ್ ಶೆಟ್ಟರ್ ಅವರು ಬಹಳಷ್ಟು ಹೋರಾಟ ಮಾಡಿದ್ರು. ಅದಕ್ಕೆ ತೋರಿಸಿದಂಥ ಆಸಕ್ತಿಯನ್ನ ಜಗದೀಶ್ ಶೆಟ್ಟರ್ ಅವರು ಯಾಕೆ ಈ ಒಂದು ಪ್ರಜ್ವಲ್ ರೇವಣ್ಣ ಕರ್ಮ ಕಾಮ ಕಾಂಡಕ್ಕೆ ಯಾಕೆ ತೋರಿಸ್ತಾ ಇಲ್ಲ? ನೂರಾರು ಮಹಿಳೆಯರು, ನಮ್ಮ ಕರ್ನಾಟಕ ರಾಜ್ಯದ ಹೆಣ್ಮಕ್ಳು ಈ ರೀತಿ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ಒಂದು ವಿಕೃತ ಕಾಮಿಯ ಒಂದು ಆಟಕ್ಕೆ ಅನ್ನೋದನ್ನ ಯಾಕೆ ಮಾತನಾಡ್ತಾ ಇಲ್ಲ? ಯಾಕೆ ಮೌನ ವಹಿಸಿದ್ದಾರೆ? ಮೊನ್ನೆ ನಮ್ಮ ಕ್ಷೇತ್ರದ ಒಬ್ಬ ಮಾಜಿ ಸರ್ ಬನ್ನಿ, ಇಲ್ಲೇ ಬಂದ್ಬಿಡಿ, ಒಬ್ಬ ಮಾಜಿ MLA ನನ್ನ ಬಗ್ಗೆ ಹಗುರವಾಗಿ ಮಾತನಾಡಿದಂಥ ಸಂದರ್ಭದಲ್ಲಿ ಪಕ್ಕದಲ್ಲೇ ಕುಳಿತಂಥ ಮಂಗಳಾಕ ಅಂಗಡಿಯವರಾಗಲಿ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರಾಗಲಿ ತಲೆಯಾಡಿಸಿ ನಕ್ಕರು. ಒಬ್ಬ ಮಹಿಳೆಗೆ ಅಪಮಾನ ಮಾಡಿದಂಥ ಅವ್ರದೇ ಪಕ್ಷದ MLA. ಇವತ್ತು ಆ ಪೌರುಷ ಯಾಕೆ ಸಂಜಯ್ ಪಾಟೀಲ್ ಅವ್ರ ಹತ್ರ ಬರ್ತಾ ಇಲ್ಲ? ಯಾಕೆ ಅವರು ಇಂಥ ಒಂದು ನೀಚ ಕೃತ್ಯವನ್ನ ಖಂಡಿಸ್ತಾ ಇಲ್ಲ? ಇವತ್ತು ಭಾರತ ದೇಶದಲ್ಲಿ ಮಹಿಳಾ ಆಯೋಗ ಇದೆ, ತಮಗೆಲ್ಲರಿಗೂ ಗೊತ್ತು. ಉಡುಪಿಯಲ್ಲಿ ಒಂದು ಘಟನೆ ಆಯಿತು. ಬಾತ್ರೂಮ್ನಲ್ಲಿ ಕೆಲವು ವಿದ್ಯಾರ್ಥಿನಿಯರು ವಿಡಿಯೋ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ತಮಗೆಲ್ಲರಿಗೂ ಗೊತ್ತು. ನಾನು ಕೂಡ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವೆ. ಅದನ್ನ ತತ್ಕ್ಷಣ ನಾವು ಪೊಲೀಸರಿಗೆ ಡೈರೆಕ್ಷನ್ ಕೊಟ್ಟು ನಾವು ತನಿಖೆ ಮಾಡೋಕ್ಕೆ ಶುರು ಮಾಡಿದ್ವಿ. ಅದರ ರಿಸಲ್ಟ್ ಕೂಡ ಈಗಾಗಲೇ ಬಂದಿದೆ. ರಾಷ್ಟ್ರೀಯ ಮಹಿಳಾ ಆಯೋಗದವರು ಎಲ್ಲರೂ ಬಂದರು, ಎದ್ದು ಬಿದ್ದು ಓಡಿ ಬಂದು ಹಾಸ್ಟೆಲ್ಗೆ ಭೇಟಿ ಕೊಟ್ಟು, ಸಂತ್ರಸ್ತೆಗೆ ಅಂತ ಹೇಳಿ ಭೇಟಿ ಕೊಟ್ಟು ಎಲ್ಲ ಮಾಡಿದಂಥವ್ರು 200-300 ಮಹಿಳೆಯರ ಈ ರೀತಿ ವಿಡಿಯೋಗಳು ಓಡಾಡ್ತಿರುವಂಥ ಹಂತದಲ್ಲಿ ಎಲ್ಲಿದ್ದಾರೆ ಅವರೆಲ್ಲ? ಇದೇನಾ BJPಯವರ ಸಭ್ಯತೆ? ಇದೇನಾ BJPಯವರ ಸಂಸ್ಕೃತಿ? ಇದು ನಾನು ನಿನ್ನೆ ನೋಡ್ತಾ ಇದ್ದೆ, ಆರ್ ಅಶೋಕ್ ಅವರು ಮಾಧ್ಯಮದವರು ಇದನ್ನ ಪ್ರಶ್ನೆ ಕೇಳ್ತಾರೆ, ಪ್ರಜ್ವಲ್ ರೇವಣ್ಣ ಅವರ ಈ ಒಂದು ಕಾಮಕಾಂಡದ ಬಗ್ಗೆ ಮಾತನಾಡಿ ಅಂತಂದಾಗ ಆರ್ ಅಶೋಕ್ ಅವ್ರು ಹೇಳ್ತಾರೆ ಅದನ್ನ ಅವರ ಪಕ್ಷದವ್ರು ಮಾತನಾಡ್ತಾರೆ ಅಂತ. This is not the way. ಇದು ಒಬ್ಬ ವಿರೋಧ ಪಕ್ಷ ನಾಯಕನ ಉತ್ತರ ಅಲ್ಲ ಇದು. ನಿಮ್ಮ ಪರ್ಸನಲ್ ಏನಾದರೂ ಇಟ್ಕೊಳ್ಳಿ ಸ್ವಾಮಿ, ನಿಮ್ಮ ಪೊಲಿಟಿಕಲ್ ಸ್ಟ್ಯಾಂಡ್ ಏನು ಅನ್ನೋದನ್ನ ಮೊದಲು ಸ್ಪಷ್ಟಪಡಿಸಿ. BJPಯವರೇ Vijayendra ಅವರೇ, ಅಶೋಕಣ್ಣ, ನಿಮ್ಮ ಪೊಲಿಟಿಕಲ್ ಸ್ಟ್ಯಾಂಡ್ ಏನು? ಇವತ್ತು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಈ ರೀತಿ 300-400 ಹೆಣ್ಮಕ್ಕಳ ವಿಡಿಯೋಗಳನ್ನು ಮಾಡಿ ಈ ರೀತಿ ವಿಕೃತ ಒಂದು ಇದನ್ನ ಮಾಡಿದಾನೆ, ಇದಕ್ಕೆ ತಮ್ಮ ಸ್ಟ್ಯಾಂಡ್ ಏನು? ಪಾಪ ಶೋಭಾ ಕರಂದ್ಲಾಜೆ ಅವರು ಬಾಯಿ ತೆಗಿತಾ ಇಲ್ಲ, ಸ್ಮೃತಿ ಇರಾನಿ ಅವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಿನ್ನೆ ಬೆಳಗಾವಿಗೆ ಬಂದಂತ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬೆಳಗಾವಿಯಲ್ಲಿ ನಡೆದಂಥ 2-3 ಅಮಾನವೀಯ ಕೃತ್ಯಗಳ ಬಗ್ಗೆ ಮಾತನಾಡಿದ್ರು. ಅದನ್ನು ನಾವು ಖಂಡಿಸ್ತೀವಿ. ಅಮಾನವೀಯ ಕೃತ್ಯ ಅಮಾನವೀಯ ಕೃತ್ಯನೇ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಆಗಲಿ, ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಲಿ ಯಾವತ್ತೂ ಕೂಡ ಅದಕ್ಕೆ ಸಾಥ್ ಕೊಡೋದಿಲ್ಲ, ಅವನ್ನ ನಾವು ಖಂಡಿಸ್ತೀವಿ. ಆದರೆ ಇದು ಯಾಕೆ ಕಾಣಿಸ್ತಾ ಇಲ್ಲ? ನಿಮ್ಮ ಪಕ್ಕದಲ್ಲಿ ಕೂರಿಸ್ಕೊಳ್ತೀರಾ ಆ ಸಂಸದನ್ನ, ನಿಮ್ಮ ಜೊತೆಯಲ್ಲಿ ವ್ಯವಹಾರ ಮಾಡ್ತೀರಾ ಪಕ್ಷದ ವ್ಯವಹಾರಗಳನ್ನ, ಅಂದ್ರೆ ರಾಜಕೀಯ ವ್ಯವಹಾರ, ವ್ಯವಹಾರ ಅಂದ್ರೆ ಮತ್ತೆ ಪದಕ್ಕೆ ಬೇರೆ ಅರ್ಥ ಬೇಡ ನಮ್ಮ ಕಡೆ ಭಾಷೆ. ಇದಕ್ಕೆ ತಮ್ಮ ಸ್ಟ್ಯಾಂಡ್ ಏನು? ಇದಕ್ಕೆ ತಾವು ಉತ್ತರ ಇವತ್ತು ಕೊಡಬೇಕಾಗತ್ತೆ. ಇದು ಅವ್ರ ಸಂಸ್ಕೃತಿನ ಅಥವಾ ಖಾನೆ ಕಾ ಏಕ್ ದಿಖಾನೆ ಕಾ ಏಕ್ ಅಂತ ಹೇಳ್ತಾರೆ ನಮ್ಮ ಕಡೆ. ನೀವು ರಾಜಕೀಯಕ್ಕೋಸ್ಕರ ಬೇಟಿ ಬಚಾವ್ ಬೇಟಿ ಪಡಾವ್, ನಾರಿ ಶಕ್ತಿ ನಾರಿ ಸಮ್ಮಾನ್ ಅಂತ ಹೇಳ್ತೀರಾ, ಆದರೆ ಆ್ಯಕ್ಚುಲ್ ಆಗಿ ನಿಮ್ಮ ಸಂಸ್ಕೃತಿ ಇದೇ ರೀತಿ ಇದೆಯಾ ಅನ್ನೋದನ್ನ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತೇನೆ. ಹೇಳಿ.
There are all allegations and there is a possibility that videos will be doctored also.
ನೋಡಿ, ನಾನು ಒಪ್ಕೋತೀನಿ, ನೀವೇನು ಪ್ರಶ್ನೆ ಕೇಳಿದ್ದೀರಾ ಒಪ್ಕೋತೀನಿ. ನಿನ್ನೆ ಹಾಸನದಲ್ಲಿ ಭವಾನಿ ರೇವಣ್ಣ ಅವರ ಕ್ಲೋಸ್ ರಿಲೇಟಿವ್ ಒಬ್ಬ ಮಹಿಳೆ, ಒಬ್ಬ ಹೆಣ್ಮಗಳು ಇಷ್ಟು ಓಪನ್ ಆಗಿ ಬಂದು ನನಗೆ ಅನ್ಯಾಯ ಆಗಿದೆ ಅಂತ ಮಾಧ್ಯಮದ ಎದುರುಗಡೆ ಹೇಳ್ತಾ ಇರಬೇಕಾದ್ರೆ ತಮ್ಮದು ಒಂದು ಜವಾಬ್ದಾರಿ ಇದೆ. ಯಾರೂ ಕೂಡ ಹಾಗೆ ಓಪನ್ ಆಗಿ ಬಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಅಮ್ಮ ಮಾತಾಡೋದನ್ನ ನಾನು ಕೇಳಿದ್ದೀನಿ. ನಿನ್ನೆ 12 ಗಂಟೆ ನಾನೆಲ್ಲ ಕ್ಯಾಂಪೇನಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಾಗ
ಮೀಟಿಂಗಲ್ಲಿ
ರೈಟಿಂಗ್ನಲ್ಲಿ ಮಹಿಳಾ ಆಯೋಗಕ್ಕೂ ಕೂಡ ಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಇದ್ದ ಮೇಲೆ ತಮಗೂ ಕೂಡ ಜವಾಬ್ದಾರಿ ಇದೆ. ನಾವು ಇದರಲ್ಲಿ ಪಾಲಿಟಿಕ್ಸ್ ಮಾಡ್ತಾ ಇಲ್ಲ. ಒಬ್ಬ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿ, ಒಬ್ಬ ಮಹಿಳೆಯಾಗಿ ಇಷ್ಟೊಂದು ಮಹಿಳೆಯರಿಗೆ ಇವತ್ತು ಅನ್ಯಾಯ ಆಗಿದೆ. ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕಾಗಿದೆ. ಇದಕ್ಕೆ ತಮ್ಮೆಲ್ಲರ ಕೂಡ ಸಹಕಾರ ಬೇಕು. ಇದು ಸಾಮಾಜಿಕ ಬದ್ಧತೆ.
ನೀವು ಹೇಳ್ತಾ ಇರೋದು ಬಿಜೆಪಿ ಅವರು ಎಲ್ಲ ಗೊತ್ತಿದ್ದು ಕೂಡ ಅವ್ರು ಪ್ರಜ್ವಲ್ ರೇವಣ್ಣನ ಪ್ರೊಟೆಕ್ಟ್ ಮಾಡಿದ್ದಾರೆ, ಈಗೂ ಮಾಡ್ತಾ ಇದ್ದಾರೆ.
100ಕ್ಕೆ 100 ಇದ್ರ ಬಗ್ಗೆ ಸಂಪೂರ್ಣ ಪ್ರಜ್ವಲ್ ರೇವಣ್ಣ ಅವರು ಈ ರೀತಿ ಇದ್ದಾರೆ, ಈ ರೀತಿ ಅವರು ವಿಕೃತ ಕಾಮಿ ಇದ್ದಾರೆ, ಈ ರೀತಿ ಮಹಿಳಾ ಪೀಡಕರಿದ್ದಾರೆ, ಮಹಿಳಾ ಪೀಡಕರಿದ್ದಾರೆ ಅಂತ ಎಲ್ಲ ಗೊತ್ತಿದ್ದಂಥ ಬಿಜೆಪಿಗರು, ಎಲ್ಲ ಗೊತ್ತಿದ್ದಂಥ ಅಮಿತ್ ಶಾ ಅವರು. ಯಾಕಂದ್ರೆ ಅಮಿತ್ ಶಾ ಅವ್ರಿಗೆ ಅವ್ರು ಹೇಳಿದ್ರು, ಇದೇ ಪ್ರೀತಮ್ ಗೌಡ ಅವರು. ತಮಗೆ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಒಂದು ಇದಕ್ಕೆ ರಿಲೇಟೆಡ್ ತಮಗೆ ಒಂದು ಉದಾಹರಣೆ ಹೇಳ್ತೀನಿ. ಅಜಿತ್ ಹನ್ಮಕ್ನವರವರು ಒಂದು ಇಂಟರ್ವ್ಯೂ ತಗೊಳ್ಳುವಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ, ಕುಮಾರಸ್ವಾಮಿ ಅವರು ತಮ್ಮ ಇದರಲ್ಲಿ ಹೇಳಿದ್ದಾರೆ, ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಸ್ವಲ್ಪ ಅಸಮಾಧಾನ ಇದೆ, ಅವ್ರಿಗೆ ಟಿಕೆಟ್ ಕೊಡಬೇಡ ಅಂತ ನಾವು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ರು, ನಾವು ಟಿಕೆಟ್ ಕೊಡಿ ಅಂತ ನಾವು ತಗೊಂಡಿದ್ದೀವಿ ಅಂತ ಹೇಳಿದ್ರು. ಇದ್ರ ಅರ್ಥ ಏನು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅಮಿತ್ ಶಾ ಅವ್ರಿಗೆ ಇತ್ತಂತಲ್ಲ.
ಪ್ರೊಟೆಕ್ಟ್ ಮಾಡಿದಾರ, ಪ್ರೊಟೆಕ್ಟ್ ಮಾಡ್ತಾ ಇದಾರ?
ಡೆಫಿನೆಟ್ಲಿ ಅವರು ಅವರನ್ನ ಪ್ರೊಟೆಕ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ ಇಂಟರ್ಪೋಲ್ ಸಹಾಯ ತಗೊಳ್ಳಿ, ಅವ್ರನ್ನ ಹೊರಗಿಂದ ಕರೆಸ್ಲಿ.
ಮೇಡಮ್, ಹುಬ್ಬಳ್ಳಿ ಯುವತಿ
SIT ನಾವು ಫಾರ್ಮ್ ಮಾಡಿದ್ ನಮಗೆ ಗೊತ್ತಾದ ತಕ್ಷಣ
ಅಲ್ಲ, ಹುಬ್ಬಳ್ಳಿ ಯುವತಿ ಹಿಂದೂ ಆಗಿ ಕಾಣ್ತಾಳೆ. ಹಾಸನದಲ್ಲಿರುವಂತಹ 2700 ಹೆಣ್ಮಕ್ಳು ಹಿಂದೂ ಆಗಿ ಕಾಣಲಿಲ್ವಾ? ಅವ್ರ ಪರವಾಗಿ ಯಾಕೆ ಇವ್ರು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ?
ಅದನ್ನ ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೇನೆ ಮಾಧ್ಯಮದಲ್ಲಿ. ಇಲ್ಲಿ ನಡಿಬಾರ್ದಂತ ಘಟನೆ ನಡೆದಿದೆ, ಅದನ್ನ ನಾವು ಖಂಡಿಸಿದೀವಿ, ಎಲ್ಲರೂ ಖಂಡಿಸಿದೀವಿ, ನಾವು ನಮ್ಮ ಬದ್ಧತೆಯನ್ನ ನಾವು ತೋರಿಸಿದೀವಿ. ನಾವು ಏನು ತನಿಖೆ ಮಾಡಬೇಕು, ವಿಶೇಷ ನ್ಯಾಯಾಲಯವನ್ನ ಸ್ಥಾಪಿಸಿದೀವಿ, ನಾವು ಅದನ್ನ ನ್ಯಾಯ ಕೊಡಿಸುವಂತ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದೀವಿ.
ಯಾವ ತರನ ಶಿಕ್ಷೆ ಆಗ್ಬೇಕಂತ ಬಯಸ್ತೀರಿ ತಾವು?
ಶಿಕ್ಷೆ ಇನ್ನೂ ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಒಂದು ಎರಡು ಅಲ್ಲ, 2700 ಜನ ಹೆಣ್ಮಕ್ಳಲ್ಲಿ.
ಮೊದಲು ಬಿಜೆಪಿ ಅವ್ರ ಸ್ಟ್ಯಾಂಡ್ ತಗೊಳ್ರಿ, ಮೊದಲು ಬಿಜೆಪಿಗರ ಸ್ಟ್ಯಾಂಡ್ ತಗೊಳ್ಳಿ. ಯಾವ ತರ ಶಿಕ್ಷೆ ಆಗ್ಬೇಕನ್ನೋದನ್ನ ಮುಂದೆ
ಮೇಡಮ್, ಈಗ SIT form ಮಾಡಿ ಅಲ್ಲ, ಗೌರ್ಮೆಂಟ್ ಈಗ SIT form ಮಾಡಿದ್ದಾರೆ. SITಗೆ ಏನಾದ್ರು ಟೈಮ್ ಫ್ರೇಮ್ ಫಿಕ್ಸ್ ಮಾಡ್ತೀರಿ? ಅದು ಬೇಗ ರಿಪೋರ್ಟ್ ತಗೊಳ್ಳಿ so that it facilitates prosecution.
ನೋಡಿ. Gauri Lankesh, ಒಂದ್ ನಿಮಿಷ ಹೇಳ್ತೀನಿ. ಗೌರಿ ಲಂಕೇಶ್ ಅವರ ಹತ್ಯೆಯನ್ನ ಭೇದಿಸಿದಂತ BK Singh ಅನ್ನುವಂಥ ಒಬ್ಬ ಒಳ್ಳೆಯ IPS ಆಫೀಸರ ಒಂದು ಅವರ ನೇತೃತ್ವದಲ್ಲಿ SITಯನ್ನು ನಾವು ಮಾಡಿದ್ವಿ. ನಮಗೆ ತಿಳಿದ ತಕ್ಷಣ ಮಹಿಳಾ ಆಯೋಗದಿಂದ ನಾವು SP ಅವರಿಗೆ ಒಂದು ನೋಟಿಸ್ ಅಲ್ವಾ ಸರ್, ಅದು ಲೆಟರ್ ಬರೆದು ಕಂಪ್ಲೇಂಟ್ ನೋಟಿಸ್ ಸರ್ವ್ ಮಾಡಿದ್ದೀವಿ ನಾವು.
ಇಲ್ಲ, ಕಂಪ್ಲೇಂಟ್ ಬಂದಿದೆ, ಅದ್ರ ಬೇಸಿಸ್ ಮೇಲೆ
ಅದರ ಬೇಸಿಸ್ ಮೇಲೆ SITಯನ್ನು ಫಾರ್ಮ್ ಮಾಡಿದ್ದೀವಿ. ಅದು ತನಿಖೆ ಆಗುತ್ತೆ. ಏನು ಯಾವ ರೀತಿಯಾದಂಥ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಅದನ್ನು ಖಂಡಿತವಾಗ್ಲೂ ನಮ್ಮ ಸರ್ಕಾರ, ನಾವು ನಮಗೆ ಬದ್ಧತೆ ಇದೆ, ನಾವು ಮಾಡ್ತೀವಿ. ಬಟ್ ನಾನಿವತ್ತು ಕೇಳ್ತಾ ಇರೋದು BJPಗರನ್ನು, ಜಗದೀಶ್ ಶೆಟ್ಟರ್ ಅವ್ರನ್ನ, ವಿಜಯೇಂದ್ರ ಅವರನ್ನು, ಸುಮಲತಾ ಅವರನ್ನು ಸ್ಪೆಷಲಿ. ಅವ್ರು ಹೇಳ್ತಾ ಇದ್ರು, ನಾನು ಮಂಡ್ಯದ ಮಗಳು, ಗೌಡ್ತಿ, ಸೊಸೆ, ಮಹಿಳೆಗೆ ಅನ್ಯಾಯ. ಈಗ ಸುಮಲತಾ ಅವ್ರು ಎಲ್ಲಿದ್ದಾರೆ? ಆಮೇಲೆ ಮೋರ್ ಎವರ್ BJP ಅವರು ತಮ್ಮ ಪೊಲಿಟಿಕಲ್ ಸ್ಟ್ಯಾಂಡ್ನ ಹೇಳಬೇಕು ಅಂತ ಪದೇ ಪದೇ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, whether they want to continue with their alliance with the JDS or no, they have to say ನಾ, they have to tell ನಾ.
ಮೇಡಮ್, ಈ ಕೇಸ್ನಲ್ಲಿ the accused number one is Revanna.
ಈಗ ತಾವು
You telling about Prajwal Revanna. Accused number one is Revanna, second is Prajwal Revanna. Prajwal Revanna ಅವ್ರ ಕೇಸ್ನಲ್ಲಿ.
as per the complaint.
As ಅದೇ ಮಹಿಳೆಯವರು ನಿನ್ನೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, so as per the complaint ಅದು ರೇವಣ್ಣ ಅವರು ನಂಬರ್ 1 ಮತ್ತು ಪ್ರಜ್ವಲ್ ರೇವಣ್ಣ ಅವರು ನಂಬರ್ 2.
ಈಗ ಪ್ರಶ್ನೆ ಇರೋದೇನಂತಂದ್ರೆ, ತಾವು ಸಚಿವೆ ಇದ್ದೀರಿ, ಆ ವಿಚಾರವನ್ನು ಎಲ್ಲವನ್ನು ಕೂಡ ಮಾಹಿತಿ ತಗೊಂಡಿದ್ದೀರಿ. ಒಟ್ಟಾರೆ ಎಷ್ಟ ಮಹಿಳೆಯರ ಮೇಲೆ ತಮ್ಮ ಮಾಹಿತಿ ಪ್ರಕಾರ ಅನ್ಯಾಯ ಆಗಿರುವಂಥದ್ದು ಮತ್ತು ಎಷ್ಟು ಮಂದಿ ಈಗಾಗಲೇ ಬಂದು ದೂರನ್ನ ಕೊಟ್ಟಿದ್ದಾರೆ? ತಮ್ಮ ಸಂಪರ್ಕದಲ್ಲಿ ಯಾರಾದ್ರೂ ಇದ್ದಾರಾ?
ಇಡೀ ವಿಶ್ವದಲ್ಲಿ ನನಗೆ ಫಾರಿನ್ನಿಂದ ಫೋನ್ಗಳು ಬರ್ತಾ ಇದ್ದಾವೆ, ನನಗೆ ವಿದೇಶದಿಂದ ಫೋನ್ಗಳು ಇವತ್ತು ಬರ್ತಾ ಇದ್ದಾವೆ
ಅಲ್ಲ ಮೇಡಮ್, ನೂರರ ಸಂಖ್ಯೆನಲ್ಲಿ ಇದೆಯಾ ಅಥವಾ ಅಲ್ಲ, ನೂರರ ಸಂಖ್ಯೆನಲ್ಲಿ ಇದೆಯಾ, ಸಾವಿರ ಸಂಖ್ಯೆನಲ್ಲಿ ಇದೆಯಾ?
ನೋಡಿ. ಅದನ್ನ ಎನ್ಸಕ್ ಆಗಲ್ಲ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ನಾವು ಎಣಿಸ್ಕೊಂಡು ಕೂರಕ್ ಆಗಲ್ಲ. ಅವರು ವಿಕೃತ ಕಾಮಿಗಳು, ಬಹುಶಃ ಅವ್ರದ್ದು ಕೆಲಸನೇ ಅದು ಅಂತ ಅಂತೀನಿ ನಾನು.
ಮೇಡಮ್, ಈಗ ವಿದೇಶದಿಂದ ಕಾಲ್ಗಳು ಬರ್ತಾ ಇದಾವ ಅಂತ ಹೇಳಿ ಅಂತ ಹೇಳ್ತಾ ಇದ್ದೀರಿ.
ಹಾ, ಏನು ಇಂಥದ್ದಾಗಿದೆ, ವಿದೇಶದಿಂದ ಕಾಲ್ ಬರ್ತಾ ಇದೆ.
ಏನೇನು?
ನಮ್ಮ ಬೇರೆ ರಾಜ್ಯದ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಇದು ಹೌದಾ, ಇದು ನಿಜಾನಾ, ಇದು ಹೀಗಾಗ್ತಾ ಇದೆಯಾ, ಇದಕ್ಕೆ ಏನ್ ನೀವು ಕ್ರಮ ತಗೊಳ್ತಾ ಇದ್ದೀರಾ ಅಂತ ಹೇಳಿ, ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ಇವತ್ತು. ಅದಕ್ಕೆ ನಾನು ಕೇಳ್ತಾ ಇರೋದು, BJPಯವರ ಸ್ಟ್ಯಾಂಡ್ ಏನು, ಯಡಿಯೂರಪ್ಪಾಜಿಯವರ ಸ್ಟ್ಯಾಂಡ್ ಏನು, ಅಮಿತ್ ಶಾ ಅವರ ಸ್ಟ್ಯಾಂಡ್ ಏನು, ಮೋದಿಜಿಯವರು ಬೆಳಗಾವದಲ್ಲಿ ಮಾಡಿದಂಥ ಭಾಷಣ.
ಒಂದು ಕ್ವಶನ್ ಏನಂತಂದ್ರೆ, ಒಂದು ಕ್ವಶನ್ ಈಗ ಒಂದು ನಿಮಿಷ,
ಮೇಡಮ್, ಒಂದೇನಂದ್ರೆ ನಿನ್ನೆ ಮೋದಿಯವರು ಮಾತಾಡುವಾಗ ಹೇಳಿದಾರೆ, ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಮಹಿಳೆಯರ ರಕ್ಷಣೆ ಇಲ್ಲ ಅಂತ. ಈ ಪ್ರಕರಣದಲ್ಲಿ ಏನ್
ಮಾಂಗಲ್ಯ ಮಹಿಳೆಯರ ಮಾಂಗಲ್ಯ ಗಟ್ಟಿ ಇಲ್ಲ ಅಂತ.
ಹಾ,
ಮಹಿಳೆಯರ ಮಾಂಗಲ್ಯ ಬಗ್ಗೆ ಮಾತಾಡಿದ್ದಾರೆ.
ಮಹಿಳೆಯರ ಮಾಂಗಲ್ಯನ ಕಿತ್ಕೊಳ್ತಾರೆ ಕಾಂಗ್ರೆಸ್ ಅವರು,
ಪಾಪ ಅದೇ ಹೇಳಿದ್ದು, ಮಹಿಳೆಯರ ಮಾಂಗಲ್ಯ ಗಟ್ಟಿ ಇಲ್ಲ ಅಂತ ಮಾತನಾಡಿದ್ರಲ್ಲ ಪ್ರಧಾನಮಂತ್ರಿಗಳು, ಕಿತ್ಕೋತಾರೆ ಅಂತ ಹೇಳಿದ್ರಲ್ಲ.
ಕಿತ್ಕೊಳ್ತಾರೆ ಅಂತ ಹೇಳಿ.
ಈ 300 ಜನನೋ 400 ಜನನೋ, ನೀವು ಹೇಳಿದಾಗ 2000 ಜನನೋ 3000 ಜನನೋ, ಈ ಮಹಿಳೆಯರ ಮಾಂಗಲ್ಯದ ಬಗ್ಗೆ ಏನು, ಅವ್ರ ಮಾಂಗಲ್ಯದ ಬಗ್ಗೆ ಏನು ಈಗ BJP ಅವ್ರು ಮಾತನಾಡಬೇಕು.
ಈಗ ಮಾತನಾಡೋದಿಲ್ಲ ಅಂತಂದ್ರೆ ಅವರ ಡಬಲ್ ಸ್ಟ್ಯಾಂಡು ರಾಜ್ಯದ ಜನರ ಎದುರುಗಡೆ ಅವರ ಮುಖವಾಡ ಕಳಚಿ ಬೀಳುತ್ತೆ. ಈಗ ಇದ್ರ ಬಗ್ಗೆ ಅವ್ರ ಪ್ರತಿಕ್ರಿಯೆನ ಕೊಡಲೇಬೇಕು, ಅವ್ರ ಸ್ಟ್ಯಾಂಡ್ ಕೊಡಲೇಬೇಕು, whether they want to continue with JDS alliance or not.
Madam, ಈಗ ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳ್ಬಿಟ್ಟಿದ್ದಾರೆ, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕಂತ ಹೇಳಿ. ಅಂದ್ರೆ ಅವ್ರ ಸ್ಟ್ಯಾಂಡ್ ಹೇಳ್ಬಿಟ್ರು, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು.
ತುಂಬ ಒಳ್ಳೆ ಕ್ವಶನ್ ಬ್ರದರ್. ಕುಮಾರಸ್ವಾಮಿ ಅವರೇ, ತಾವು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ತಮ್ಮ ಬಗ್ಗೆ ಭಾಳಷ್ಟು ಗೌರವವನ್ನು ಇಟ್ಕೊಂಡಿದ್ದೀನಿ. ನೀವು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂತ ಹೇಳಿ ನೀವು ನುಂಚ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಹೇಳ್ಬಿಟ್ರೆ ನುಂಚ್ಕೊಳ್ಳೋಕೆ ಸಾಧ್ಯನಾ? ಹಾಗಾದರೆ 2 ದಿನದ ಮುಂಚೆ ಹಾಸನದಲ್ಲಿ, 2 ದಿನದ ಮುಂಚೆ ಇಲೆಕ್ಷನ್ ಸಂದರ್ಭದಲ್ಲಿ, ಚುನಾವಣೆಗೆ 2-3 ದಿನದ ಮುಂಚೆ ಹೋಗಿ ಇದೇ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಪ್ರಜ್ವಲ್ ಬೇರೆ ಅಲ್ಲ, ನಿಖಿಲ್ ಬೇರೆ ಅಲ್ಲ, ಪ್ರಜ್ವಲ್ ರೇವಣ್ಣ ನನ್ನ ಮಗ, ಇವನನ್ನ ನೀವು ಗೆಲ್ಲಿಸ್ ತಗೊಂಡ್ ಬನ್ನಿ, ನಿಮ್ ಕಾಲ್ ಮುಗಿತೀನಿ ಅಂತ ಹೇಳ್ದಂಥ ಕುಮಾರಸ್ವಾಮಿ ಅವರು ಈಗ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂತ ಹೇಳಿದ್ರೆ ಕೈ ತೊಳ್ಕೊಂಡಂಗಾಗತ್ತಾ? ಇವತ್ತು ನಿಮ್ಮ ಬದ್ಧತೆಯನ್ನು ನಾವು ಕ್ವಶನ್ ಮಾಡಬೇಕಾಗತ್ತೆ.
ಈಗ ಇನ್ನೊಂದು ಮಾತು ಹೇಳಿದ್ದಾರೆ, ಪೆನ್ಡ್ರೈವ್ ಮೂಲಕ ಚುನಾವಣೆ 3 ದಿನ ಮೊದಲು ಅಪಪ್ರಚಾರ ಮಾಡಿದ್ರು.
ಅಲ್ಲ,
ಪೆನ್ಡ್ರೈವ್ ಮೂಲಕ ಚುನಾವಣೆ 3 ದಿನ ಮೊದಲು ಅಪಪ್ರಚಾರ ಮಾಡಿದ್ರು ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಅಂತೇಳಿ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್.
ನೋಡಿ, ಹಾಗಾದ್ರೆ ಅದು ವಿಚಾರ ಸತ್ಯ, ಅದು ವಿಚಾರ ಅವ್ರಿಗೆ ಗೊತ್ತಿತ್ತು ಅಂತ ಅರ್ಥನಾ ತಾವು ಕೇಳೋ ಪ್ರಶ್ನೆ?
ಇಲ್ಲ, ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ, ರಾಜಕಾರಣ ಮಾಡಿಕೊಂಡು ಅಪಪ್ರಚಾರ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅದು
ಹಾಗಾದ್ರೆ ಅವರೇನು ಮಹಿಳೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಅದು ಸುಳ್ಳ ಅನ್ನಂಗಾಯ್ತು. ರಾಜಕೀಯ ಲಾಭಕ್ಕೆ ರಾಜಕೀಯ ಅಪಪ್ರಚಾರ ಇದನ್ನೆಲ್ಲ ಬೇರೆ ಕಡೆ ಇಡೋಣ ರೀ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ರಾಜಕಾರಣವನ್ನು ಇದ್ರಲ್ಲಿ ತರೋದು ಬೇಡ. ಇವತ್ತು ನಾನು ಕ್ಯಾಂಪೇನಿಂಗ್ ಹೋಗೋದನ್ನ ಬಿಟ್ಟು ಇದನ್ನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ರಾಜಕೀಯಕ್ಕಾಗಿ ಮಾಡ್ತಾ ಇಲ್ಲ. ಅವರ ಬದ್ಧತೆಯನ್ನ ಇವತ್ತು ನಾನು ಕೇಳ್ತಾ ಇದ್ದೆ. ಬಿಜೆಪಿಯವರ ಬದ್ಧತೆ ಏನು?
ತಾವು ಆಗ್ಲೇ ಏನಂತಂದ್ರೆ ತಾವು ಆಗ್ಲೇ
ಮೇಡಮ್, ಈ ಪ್ರಕರಣವನ್ನ ತಮ್ಮ ಇಲಾಖೆ ಯಾವ ರೀತಿ ಗಂಭೀರವಾಗಿ ಪರಿಗಣಿಸಿದೆ?
ನಿಮ್ ಸರ್ಕಾರ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಮಾಡುತ್ತಾ?
ಬಹಳಷ್ಟು ಗಂಭೀರವಾಗಿ ನಾವು ಪರಿಗಣಿಸಿದೀವಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಈಗಾಗಲೇ ಚರ್ಚೆ ಮಾಡಿದ್ದೀನಿ. ಈಗಾಗಲೇ ಇದ್ರ ಬಗ್ಗೆ SITಯನ್ನು ಫಾರ್ಮ್ ಮಾಡಿದ್ದೀವಿ. ಇಬ್ಬರು IPS officer ಇಲ್ಲಿ ನಮ್ಮ ಬೆಳಗಾವಿಯಲ್ಲಿ ಕೆಲಸ ಮಾಡಿದಂಥ ಸೀಮಾ ಲಾಟ್ಕರ್ ಅವರು ಇದ್ದಾರೆ. ಇಬ್ಬರು ಮಹಿಳೆಯರು ಕೂಡ ಇದರಲ್ಲಿ ಸದಸ್ಯರಾಗಿದ್ದಾರೆ. BK Singh ಅವರು ಕೂಡ ಇದರ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ನಾವು ಬಹಳ ಸೀರಿಯಸ್ ಆಗಿದ್ದೀವಿ, ನಾವು ತನಿಖೆಯನ್ನು ಶುರು ಮಾಡಿದ್ದೀವಿ. ಬಟ್ BJPಯವ್ರ ಸ್ಟ್ಯಾಂಡ್ ಏನು?
ಮೇಡಮ್, ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರೇ, ನಿಮ್ಮ ಸರ್ಕಾರ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಮಾಡುತ್ತೆ ಸರ್ಕಾರ?
ಅವ್ರು ಫಾರಿನ್ಗೆ ಹೋಗ್ಬಿಟ್ಟಿದಾರಲ್ಲಪ್ಪ, ಫಾರಿನ್ಗೆ ಹೋಗಿದಾರಂತಂದ್ರೆ ನೀವೇನ್ ಮಾಡ್ತಾ ಇದೀರಂತ ಕೇಳ್ತೀರಾ ನೀವು? ಅದಕ್ಕೆ ಹೇಳಿದ್ದು ನಾವು ಇಂಟರ್ಪೋಲ್ ಬಳಕೆ ಮಾಡ್ಕೊಳ್ಳಿ, ಅವರನ್ನ ದೇಶಕ್ಕೆ ವಾಪಸ್ ತಗೊಂಡ್ ಬರ್ಲಿ ಅಂತ ಹೇಳ್ತಾ ಇರೋದು.
ಅಲ್ಲ, ರೇವಣ್ಣ ಅವ್ರು ಇದ್ದಾರೆ, ಈಗ ಅವ್ರನ್ನ ಅರೆಸ್ಟ್ ಮಾಡ್ತಿಲ್ಲ ಅಂತ ಕೇಳ್ತಾರೆ ಮೇಡಮ್. ಅಲ್ಲ ಅಲ್ಲ, ರೇವಣ್ಣ ಅವ್ರು ಇದ್ದಾರೆ, ಅವರು A1 ಆರೋಪಿ ಇದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಿಲ್ಲ ಅಂತ ಕೇಳ್ತಾರೆ.
ಖಂಡಿತವಾಗ್ಲೂ ನೋಡಿ, ಗೃಹ ಸಚಿವರ ಹತ್ರನೂ ನಾನು ಮಾತಾಡಿದ್ದೀನಿ. ಏನೇನು ಕಾನೂನಿನ ಚೌಕಟ್ಟಿನಲ್ಲಿ ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ.
ಸರ್, ಈಗ ಮೇಡಮ್, ಈಗ ರಾಜ್ಯಾದ್ಯಂತ
ಮೇಡಮ್ ಅವರೇ, ಒಂದು ಕ್ವಶನ್ ತಾವು ಆಗ್ಲೇ ಹೇಳಿದ್ರಿ ಅಂತಾರೆ, ಅವರು ಜೀವಂತವಾಗಿ ಅವರನ್ನ ಕೊಂದಾಕಿದ್ದಾರೆ, ಇದ್ದು ಆ ಥರ ಆಗಿದೆ.
ಹೌದು.
ಈ ವಿಚಾರದಲ್ಲಿ ಎಷ್ಟೆಷ್ಟು ಜನ ಮಹಿಳೆಯರು ತಮಗೆ ಸಂಪರ್ಕ ಮಾಡಿದ್ದಾರೆ ಅಥವಾ ಈಗ ಬಹಳಷ್ಟು ಕಡೆ ಪ್ರತಿಭಟನೆ ಕೂಡ ಆಗ್ತಾ ಇದೆ ಈ ವಿಚಾರದಲ್ಲಿ?
ನಾನು ಅದನ್ನೇ ಹೇಳಿದ್ದು, ನಾನು ಅದಕ್ಕೆ ಹೇಳ್ತಾ ಇರೋದು, ಪಾಪ ಬಿಜೆಪಿಯ ಮಹಿಳಾ ಮಣಿಗಳು, ಬಿಜೆಪಿಯ ಮಹಿಳಾ ಮಣಿಗಳು ಎಲ್ಲಿದ್ದಾರೆ?
ಅದಕ್ಕೆ ನಾನು ಪ್ರಶ್ನೆ
ಮಂಗಲಕ್ಕ ಅಂಗಡಿಯವರ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ದೊಡ್ಡದಾಗಿ ಜೋರಾಗಿ ಒಂದು ಪ್ರತಿಭಟನೆ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಇವತ್ತಾಗಲೇಬೇಕು. ಸಾವಿರಾರು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಮಂಗಲ ಅಂಗಡಿಯವರು ಇವತ್ತು ಪ್ರತಿಭಟನೆಯನ್ನು ಮಾಡಬೇಕು. ಈ ವಿಚಾರವನ್ನು ಅವರು ಖಂಡಿಸ್ಬೇಕು. ಬೆಳಗಾವಿಯಲ್ಲಿ ಹುಬ್ಬಳ್ಳಿ ಆದಂಥ ಘಟನೆ ನಮ್ಮ ಮಗಳ ಸಮಾನ ಅವಳು, ಅದನ್ನೂ ಖಂಡಿಸಿದ್ದೀರಾ, ಇದನ್ನೂ ನೀವು ಹೊರಗಡೆ ಬಂದು ಖಂಡಿಸ್ಬೇಕು. ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಭಾಷಣದಲ್ಲಿ ತಾವು ಮಾತನಾಡ್ತಾ ಇದ್ದೀರಾ, ಪ್ರಜ್ವಲ್ ರೇವಣ್ಣ ಅವ್ರು ಮಾಡಿದಂಥ ಈ ವಿಚಾರವನ್ನು ತಾವು ಭಾಷಣದಲ್ಲಿ ಇವತ್ತು ಮಾಡಬೇಕಾಗತ್ತೆ. ತಮ್ಮ ಅಲಯನ್ಸ್ ಪಾರ್ಟ್ನರ್ ಈ ರೀತಿ ಮಾಡಿದ್ದಾರೆ ಅಂತ ಜನರ ಎದುರುಗಡೆ ತಾವು ಇವತ್ತು ಹೇಳಬೇಕಾಗತ್ತೆ ಜಗದೀಶ್ ಶೆಟ್ಟರ್ ಸಾಹೇಬ್ರೆ.
ಮೇಡಮ್, ಈಗ ಹಾಸನದಲ್ಲಿ ಏನ್ ಮಹಿಳೆಯರಿದಾರಲ್ಲ ಅವರೆಲ್ಲರೂ ಕೂಡ ಸಾಮಾನ್ಯ ವರ್ಗದವರು, ಇವರೆಲ್ಲ ಪ್ರಭಾವಿಗಳಿದ್ದಾರೆ. ಸೊ ನಿಮ್ಮ ಇಲಾಖೆಯಿಂದ ಈಗ ಯಾರೆಲ್ಲ ಇದಾರಲ್ಲ ಅವರಿಗೆ ರಕ್ಷಣೆ
ನಾನು ಕೇಳಿರೋ ಪ್ರಕಾರ ಕೆಲವು ಒಂದಿಬ್ರು ಕಮಿಷನರ್ ಇದ್ದಾರೆ, CMC commissioner ಅವರು, ಇವರು ಪೊಲೀಸ್ ಆಫೀಸ್. ನನ್ನ ಕೇಳಿರೋದು ಅದೆಷ್ಟು ಪರಿಶಿಷ್ಟ ಜಾತಿಯವರಿದ್ದಾರೆ, ಪರಿಶಿಷ್ಟ ಪಂಗಡದವ್ರಿದ್ದಾರೆ, ಮನೆಯಲ್ಲಿ ಕೆಲಸ ಮಾಡುವಂಥವ್ರಿದ್ದಾರೆ, 50 ವರ್ಷದವ್ರಿದ್ದಾರೆ, 16 ವರ್ಷದಿಂದ 50 ವರ್ಷದವರೆಗೆ,
ಪರಿಶಿಷ್ಟ ಜಾತಿ ಇದ್ದಾರೆ.
ಇನ್ನು FIR ಆಗುವ ಸಾಧ್ಯತೆ ಜಾಸ್ತಿ ಇದೆ.
16 ವರ್ಷದಿಂದ 50, 55, 60 ವರ್ಷದವರೆಗಿನ ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಸೊ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ.
ಪೊಲೀಸ್ ಅಧಿಕಾರಿಗಳು
ಯಾವ ಒತ್ತಡಕ್ಕೆ ಮಣಿದಿದ್ದಾರೋ, ಏನು ಇವರ ಅಧಿಕಾರದ ದರ್ಪವನ್ನು ತೋರಿಸಿದಾರೋ, ಏನು ಹೆದರಿಸಿದಾರೋ, ಏನು ಬ್ಲ್ಯಾಕ್ ಮೇಲ್ ಮಾಡಿದಾರೋ, ಇದಕ್ಕೆ ಉತ್ತರ ಕೊಡಬೇಕಲ್ಲ ಕುಮಾರಸ್ವಾಮಿ ಅವರು. ಬರೀ ಉಪ್ಪು ತಿಂದ್ರೆ ನೀರು ಕುಡಿತಾರೆ ಅಂತಂದ್ರೆ
ಅಲ್ಲ, ಅವ್ರ ಪರವಾಗಿ ಯಾವ ರೀತಿಯಾಗಿ ಈಗ ಏನ್ ನೊಂದವ್ರು ಇದಾರಲ್ಲ ಅವರೆಲ್ಲ ಈಗ ಕಂಪ್ಲೇಂಟ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಒಂದ್ ಕಡೆ ಜೀವದ ಭಯ ಇರುತ್ತೆ, ಯಾಕಂದ್ರೆ ಅವ್ರು ಪ್ರಭಾವಿಗಳು.
ಸರ್ಕಾರ ಸಂಪೂರ್ಣವಾಗಿ ಈ ನೊಂದವರು, ಈ ಸಂತ್ರಸ್ತರ ಪರವಾಗಿ ನಾವು ನಿಲ್ತೀವಿ ಮತ್ತು ಅವರ ಪರಿವಾರದವ್ರಿಗೂ ಕೂಡ, ಅವರ ಫ್ಯಾಮಿಲಿ ಮೆಂಬರ್ಸ್ ಕೂಡ ನಾನು ತಮ್ಮ ಮುಖಾಂತರ ಮನವಿ ಮಾಡ್ತೀನಿ. ಏನೆಲ್ಲ ಈ ಹೆಣ್ಮಕ್ಳ ಮರ್ಯಾದೆಯನ್ನು ತೆಗೆಯುವಂಥ ಕೆಲಸ ಮಾಡಿದ್ದಾರೆ, ಪಾಪ ಆ ಹೆಣ್ಮಕ್ಳು ಯಾವ ಒತ್ತಡಕ್ಕೋ ಯಾವ ಕಾರಣಕ್ಕೋ ಇದ್ದಾರೋ ಗೊತ್ತಿಲ್ಲ. ಆದರೆ ನಾವು ಮಾತ್ರ ಒಬ್ಬ ಮಹಿಳೆಯಾಗಿ, ಒಬ್ಬ ಸಚಿವೆಯಾಗಿ ನಾನು ಅವ್ರ ಬೆನ್ನಿಗೆ ನಿಂತ್ಕೊಳ್ತೀನಿ, ಅವ್ರಿಗೆ ಧೈರ್ಯ ಕೊಡ್ತೀನಿ.
Madam, because of stigma, many will not come to file complaints. So this will be beneficial for accused.
secrecy ಗೌಪ್ಯತೆ.
Because of the stigma being involved, many women will not come to file complaint.
But ಗೌಪ್ಯತೆಯನ್ನು ನಾವು ಕಾಪಾಡಬೇಕಾಗತ್ತಲ್ಲ.
That is when they come to file complaint, ಯಾಕಂದ್ರೆ ಈಗ FIR ಆದ್ಮೇಲೆ it is open document available with the police, with the public.
ಹೌದು,
So ಇದೊಂದು ಸಮಸ್ಯೆ ಇದೆ ಅಲ್ಲ.
ಮೇಡಮ್, ಈಗ ಮೇಡಮ್, ಡಿಫ್ರೆಂಟ್ ಇಶ್ಯೂ ಮಾತಾಡ್ಬಾರ್ದು ಕ್ವಶನ್ಸ್.
ಇದು ಇದರ ಒಂದು ಇದು ಹೋಗ್ಬಿಡುತ್ತೆ. ಡಿಫ್ರೆಂಟ್ ಇಶ್ಯೂಗೆ ನೀವು ಇವತ್ತು ಸಾಯಂಕಾಲನೇ ಮಾತಾಡಿ, I will answer.
ಅಲ್ಲ, ಸಿಂಪಲ್ ಇದೆ. ಮೋದಿ ಅವರು ನಿನ್ನೆ ರ್ಯಾಲಿ ಆಯ್ತು. ಈಗ ಅವ್ರ ಆನ್ ಗೋಯಿಂಗ್ ಕ್ಯಾಂಪೇನ್ಸ್ ಅಲ್ಲಿ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಕಾಂಗ್ರೆಸ್ನವರೆಲ್ಲ ವೆಲ್ತ್ ಕಂಟ್ರಿ OBC ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ ಡೈವರ್ಟ್ ಮಾಡ್ತಾ ಇದ್ದಾರೆ. But Congress leaders are not respond to it, respond ಮಾಡ್ತಾ ಇಲ್ಲ because
ಇಲ್ಲ ಇಲ್ಲ, ನೋಡಿ, ಸಿ, that is ಅದು ಬಹಳ ಸುಳ್ಳು ಸುದ್ದಿ. ಅದು ಅನ್ನೆಸೆಸರ್ಲಿ ಅವರು ಅನವಶ್ಯಕವಾಗಿ, that is not there. ಹಿಂದೆ even when BJP government 2014-15ರಲ್ಲಿ, is not there. It is just a opinion expressed by Sam Pitroda. It is not the Congress party stand or anything like that. Congress ಪಕ್ಷದ ನಿಲುವಲ್ಲ ಅದು. ಇದು ಅನ್ನೆಸೆಸರ್ಲಿ ನೋಡಿ, ಫಾರ್ ಎಕ್ಸಾಂಪಲ್ 4% ಮೈನಾರಿಟೀಸ್ ರಿಸರ್ವೇಷನ್ ಬಗ್ಗೆ ಮಾತಾಡ್ತಾರೆ. ಯಾವಾಗ ಮೈನಾರಿಟೀಸ್ ರಿಸರ್ವೇಷನ್ ಆಗಿದ್ದು ಈ ರಾಜ್ಯದಲ್ಲಿ? 94ನೇ ಇಸ್ವಿಯಲ್ಲಿ 4% ಮೈನಾರಿಟಿ ರಿಸರ್ವೇಷನ್ ಆಗಿದ್ದು. ಬಸವರಾಜ ಬೊಮ್ಮಾಯಿ ಅವರು ಮೊನ್ನೆ ಚುನಾವಣೆಗೆ ಮುಂಚೆ ಅದನ್ನು ವಾಪಸ್ ಪಡಿತಾರೆ. ಸುಪ್ರೀಂ ಕೋರ್ಟಲ್ಲಿ ಅಫಿಡೇವಿಟ್ ಹಾಕ್ತಾರೆ, "We will maintain status quo" ಅಂತ. Who is what are they telling to trying to tell people?
ಇಲ್ಲ, Point of argument ಏನು ಅಂತಂದ್ರೆ, ಕಾಂಗ್ರೆಸ್ ಬಂದ್ರೆ ನಿಮ್ದು 50% ಆಸ್ತಿಯನ್ನ ಕಸ್ಕೋತಾರೆ.
ಈಗ ಇದು ನೋಡಿ, ಶುದ್ಧ ಸುಳ್ಳು.
ಈಗಾಗಲೇ 40% ತಗೊಳ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದ್ದು ಜಾತಿ ಸಮೀಕ್ಷೆ ಮಾಡ್ತೀವಿ. ಏನಿವತ್ತು ಸೆನ್ಸಸ್ಸಲ್ಲಿ ಬರೀ SC ST ಮತ್ತು ಅದರ್ಸ್ ಅಂತಕ್ಕಂಥದ್ದಿದೆ. ಸಂಪೂರ್ಣವಾಗಿ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳ ಸಮೀಕ್ಷೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದೆ ವಿನ ಯಾವುದೇ ಕಾರಣಕ್ಕೂ ಇನ್ಹೆರಿಟೆನ್ಸ್ ಬಗ್ಗೆ ಮತ್ತೊಂದ್ರ ಬಗ್ಗೆ ಯಾವುದೇ ಕಾಂಗ್ರೆಸ್ ಪಕ್ಷದ ಒಂದು ಹೇಳಿಕೆ ಇಲ್ಲ, ಒಂದು ತೀರ್ಮಾನ ಇಲ್ಲ.
Sir, ಈಗ ಮುಸ್ಲಿಮ್ಸ್ ಪರ್ಟಿಕ್ಯುಲರ್ಲಿ ಟಾರ್ಗೆಟ್ ಮಾಡಿ ಮೋದಿ ಅದ್ರ ಬಗ್ಗೆ ಕಾಂಗ್ರೆಸ್ ಏನು ಹೇಳ್ತಾ ಇಲ್ಲ.
ಇಲ್ಲ, ಹೇಳ್ತಾ ಇದ್ದೀವಲ್ಲ. See, that is what we are trying to clear ಅಲ್ಲ. ಅನ್ನೆಸೆಸರ್ಲಿ ಸಿ, ನಾವು ಈಗ ಮೋದಿ ಅವರು ತಾವಾಗಲೇ ಮಾತಾಡಿದ್ರಿ, ಮಾಂಗಲ್ಯಗಳನ್ನು ಕಸಿತಾರೆ ಅಂತ. ಈಗ ಅವರಿಗೆ ಭಯ ಬಂದಿದೆ. ಏನೀಗ ಫಸ್ಟ್ ಫೇಸ್ ಆಯಿತು, ಸೆಕೆಂಡ್ ಫೇಸ್ ಆಯಿತು, ಏನು ಟ್ರೆಂಡ್ಸ್ ಇವತ್ತು ಪಿಕಪ್ ಆಗ್ತಾ ಇದೆ ಇವತ್ತು ಇಡೀ ದೇಶದಲ್ಲಿ, ಎಲ್ಲೋ ಒಂದು ಕಡೆ ಭಯ ಆಗಿ ಇವತ್ತು ಪೋಲರೈಸೇಷನ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಅವರು.
ಈ ರೀತಿ ಇಷ್ಟೇ simple.
They are trying to polarise the society. ಅದಕ್ಕೆ ಒಬ್ಬ ಪ್ರಧಾನಮಂತ್ರಿ, ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗಳು ಈ ರೀತಿ ಮಾಂಗಲ್ಯಗಳನ್ನು ಕಸಿತಾರೆ ಅಂದರೆ, are they in a secular country? ಒಂದು ಜಾತ್ಯತೀತ ವ್ಯವಸ್ಥೆ ಒಂದು ರಾಜ್ಯದಲ್ಲಿದ್ದ ದೇಶದಲ್ಲಿದ್ದಾರೆ ಅವರು. ಅದರ ಅವರ ಪ್ರತಿನಿಧಿಯಾಗಿ ಆ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಚುನಾವಣೆಗಳು ಬರ್ತವೆ ಹೋಗ್ತವೆ, ಆದರೆ ಆ ಸ್ಥಾನಕ್ಕೆ ಗೌರವ ಬೇಕಲ್ವಾ?
ಈ ರೀತಿ ಮಾತಾಡ್ಬೋದ?
ಈಗ he's still a prime minister of this country. ಈಗ ಈ ಕ್ಷಣದಲ್ಲೂ ಅವರು ನಮ್ಮ ಪ್ರಧಾನಮಂತ್ರಿಗಳು, ನಮ್ಗೆಲ್ರಿಗೂ ಪ್ರಧಾನಮಂತ್ರಿಗಳು ಅವರು. ಅವ್ರ ಬಾಯಲ್ಲಿ ಈ ರೀತಿ ಬರ್ಬೋದಾ? ಇವತ್ತು ಚುನಾವಣೆಗಳ ಆದ ನಂತರ ಎಲ್ಲ ಯಾರು ಇವತ್ತು ಈ ದೇಶದ ಪ್ರತಿಯೊಬ್ಬ ನಾಗರಿಕರ ಮೇಲೆ ಗೆದ್ದಂಥವರ ಜವಾಬ್ದಾರಿ ಇರ್ತದೆ. ಅವರ ರಕ್ಷಣೆ ಮಾಡ್ತಕ್ಕಂಥದ್ದು ಸಂವಿಧಾನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಹಕ್ಕು. ಆ ಹಕ್ಕನ್ನು ಇವರು ಯಾವ ರೀತಿ ನಾಳೆ ಯಾವ ಆತ್ಮವಿಶ್ವಾಸದಿಂದ ನಾಳೆ ಅವರನ್ನು ನಾವು ಸ್ವೀಕಾರ ಮಾಡಲಿಕ್ಕಾಗತ್ತೆ ಈ ದೇಶದ ಜನ? ಎಲ್ಲೋ ಒಂದು ಕಡೆ ಅವರು ಸೋಲಿನ ಒಂದು ಭೀತಿಯಿಂದ ಈ ರೀತಿ ನಾನಾ ಏನು ಅಸಂಬದ್ಧವಾದಂಥ ವಿಚಾರಗಳು. ನಿನ್ನೆ ನಾನು ಬೆಳಗಾಮಲ್ಲಿ ಹೇಳಿರ್ತಕ್ಕಂಥದ್ದು ನೇಹಾ ಪ್ರಕರಣದ ಬಗ್ಗೆ ಹೇಳಿದ್ದಾರೆ. ಯಾಕೆ ಇದ್ರ ಬಗ್ಗೆ ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣದ ಬಗ್ಗೆ ಅವ್ರ ನಿಲುವು ಏನಂತ ಸ್ಪಷ್ಟಪಡಿಸ್ಬೋದಿತ್ತಲ್ಲ ಪ್ರಧಾನಮಂತ್ರಿಗಳು? ಸಣ್ಣ ಸಣ್ಣ ಮಾತುಗಳನ್ನು ಹೇಳ್ತಾರೆ, ತಗೊಳ್ತಾರೆ, ಮನ್ ಕಿ ಬಾತ್ ಅಂತ ಹೇಳಿ ಎಲ್ಲೋ ಒಂದು ಸಣ್ಣ ಘಟನೆಯನ್ನು ತಂದು ಅದರ ಪ್ರಚಾರ ತಗೊಳ್ತಾರಲ್ಲ. ಇವತ್ತು ತಾವೇ ಹೇಳ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿದೆ ಅಂಥದ್ದನ್ನು ಇವತ್ತು ಅವ್ರು ಯಾಕೆ ಅವ್ರ ಬಾಯಲ್ಲಿ ಯಾಕೆ ಬರಲಿಲ್ಲ? ಬರಬೇಕಲ್ಲ, ಸ್ಪಷ್ಟತೆ ಇರಬೇಕಲ್ಲ.
ಇದು ಈ ದೇಶದ ರಕ್ಷಕ ಅಂತ ಅವ್ರು ಹೇಳ್ಕೊಳ್ತಾರಲ್ವಾ, ಚೌಕಿದಾರ್ ಅಂತ ಹೇಳ್ತಾರಲ್ಲ, ಅವ್ರು ಹೇಳ್ಬೇಕಲ್ವಾ?
ಚೌಕಿದಾರ್.
You should come. ಅವಾಗ ನಾವು ಒಪ್ಕೋಬೋದಾಗಿತ್ತು, ಇಲ್ಲ ಪ್ರಧಾನಮಂತ್ರಿ is fair, ಎಲ್ಲ ವಿಚಾರದಲ್ಲೂ ಇವರು ಎಲ್ಲ ಇದನ್ನ ಪರಿಗಣನೆಗೆ ತಗೊಂಡು ಮಾತಾಡ್ತಾರೆ, ನ್ಯಾಯವಾಗಿದ್ದಾರೆ ಅಂತ ಒಪ್ಕೋಬೋದಾಗುತ್ತೆ. ಆದರೆ ಏನು ಮಾತಾಡ್ತಾ ಇರೋದು?
ಅಲ್ಲ, OBC 4% ಮಾರ ತೆಗೆದ್ಬಿಟ್ರು, ರಿಸರ್ವೇಷನ್ ತೆಗೆದ್ಬಿಟ್ರು.
ಸರ್, ಇದ್ರ ಬಗ್ಗೆ ಮತ್ತೆ ಮಾತಾಡೋಣ ಪ್ಲೀಸ್, ಇದ್ರ ಬಗ್ಗೆ ಮತ್ತೆ ಮಾತಾಡೋಣ. Thank you.
Tell us something about the campaign. How is it going on?
ಅದನ್ನು ತಾವೆಲ್ಲ ನೋಡ್ತಾ ಇದ್ದೀರಾ, ಪ್ರತಿ ಹಂತದಲ್ಲೂ ಕೂಡ ಈ ಪಾರ್ಲಿಮೆಂಟ್ ಆಗಲಿ, ಚಿಕ್ಕೋಡಿ ಪಾರ್ಲಿಮೆಂಟ್ ಆಗಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ದಿನದಿಂದ ದಿನಕ್ಕೆ ಭಾಳ ಒಳ್ಳೆ ರೀತಿಯಾಗಿ ಏರ್ಕೊಂಡು ಹೋಗ್ತಾ ಇದೆ. ನಾನು ಮುಂಚೆನೇ ಹೇಳಿದ್ದೀನಿ, ಡೇ ಒನ್ನಿಂದನೇ ಹೇಳ್ತಾ ಇದ್ದೀನಿ, ಎರಡು ಕಾನ್ಸ್ಟಿಟ್ಯೂನ್ಸಿ, ಎರಡು ಪಾರ್ಲಿಮೆಂಟ್ನ ನಾವು ಗೆಲ್ತೀವಿ ಅಂತ ಮೊದಲಿನ ದಿನದಿಂದ ಹೇಳಿದ್ದೀನಿ.
ಮ್ಯಾಮ್, ಸೋನಿಯಾ ಗಾಂಧಿ ಬರ್ತಾರ ಮ್ಯಾಮ್? ಸೋನಿಯಾ ಗಾಂಧಿ ಬರ್ತಾರ ಬೆಳಗಾವಿ ಚಿಕ್ಕೋಡಿ?
ಇನ್ನೂ ಏನು ಆ ಥರ ಇಲ್ಲ. Okay, thank you, thank you.